ಇದಕ್ಕೇನಾಯ್ತ್ರಿ ದನಕ್ಕೆ?
ಹೋಯ್ತು, ಮುಂದೆ ಹೋಗುತ್ತೆ ಅದೀಗ. ಹಾ, ಹೋಯ್ತು, ಮುಗೀತು ಕತೆ. ಹಾ.
ವಿಚಾರ್ತ ನೋಡಿ ಈಗ.
ಬಾ, ಇದು ಹೋಗ್ತಿ ಈಗ ವಿಡಿಯೋ ಮಾಡ್ತೀವಿ ನಾವು.
ಹೋಯ್ತು ಅದು.
ವಯಸ್ಸು ಬೇರೆ ಆಗಿತ್ತು.
ಆಗಲೇ ಒಂದು ಹೋಯ್ತು, ಬೆಳಿಗ್ಗೆ ಒಂದು.
ಇಲ್ಲ.
ಹೋಯ್ತು.
ಬಂತು ಬಂತು ಬಂತು.
ಓ, ಹೊಲ್ಟ ಹೊಲ್ಟ, ಅಲ್ಲಿ ಮುಂದೆ ಒಂದು ಹೋಗುತ್ತೆ ಅದೀಗ.
ಇದಕ್ಕೇನಾಯ್ತ್ರಿ ದನಕ್ಕೆ?
ಹೋಯ್ತು. ಹೋಯ್ತು ಹೋಯ್ತು ಬಿಡಿ. ಹೋಯ್ತದು.
ಯಾಕೆ ಅದು?
ಇದೊಂದು. ಹಾ, ಹೋಯ್ತು, ಮುಗೀತು ಕತೆ. ಹಾ.
ವಿಚಾರ್ತ ನೋಡಿ ಈಗ.
ಬಾ, ಇದು ಹೋಗ್ತಿ ಈಗ ವಿಡಿಯೋ ಮಾಡ್ತೀವಿ ನಾವು.
ಹೋಯ್ತದು.
ವಯಸ್ಸು ಬೇರೆ ಆಗಿತ್ತು.
ಆಗಲೇ ಒಂದು ಹೋಯ್ತು, ಬೆಳಿಗ್ಗೆ ಒಂದು.
ಇಲ್ಲ.
ಹೋಯ್ತು.
ಬಂತು ಬಂತು ಬಂತು.
ಓ, ಹೊಲ್ಟ ಹೊಲ್ಟ, ಅಲ್ಲಿ ಮುಂದೆ ಒಂದು ಹೋಗುತ್ತೆ ಅದೀಗ.
ಇದಕ್ಕೇನಾಯ್ತ್ರಿ ದನಕ್ಕೆ?
ಹೋಯ್ತು. ಹೋಯ್ತು ಹೋಯ್ತು ಬಿಡಿ. ಹೋಯ್ತದು.
ಯಾಕೆ ಅದು?
ಇದೊಂದು. ಹಾ, ಹೋಯ್ತು, ಮುಗೀತು ಕತೆ. ಹಾ.
ಇದಕ್ಕೇನಾಯ್ತ್ರಿ ದನಕ್ಕೆ?
ಹೋಯ್ತು, ಮುಂದೆ ಒಂದು ಹೋಗುತ್ತೆ ಅದೀಗ. ಹಾ, ಹೋಯ್ತು, ಮುಗೀತು ಕತೆ. ಹಾ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.